ನೋಡುವಂಗೆ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ.
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಈ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಈ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣ್ಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ಜೀವ ಒಂದೇ ದೇಹ ಪ್ರೇಮವಾಗಿ ಬೆಳೆದೈತಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರವಾಗಿ ಬೆಳೆದೈತಿ.
ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ.
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಈ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಕೇಳಲಿಕ್ಕೆ ಈ ಗೋಕಿಲ ನಗರಕ್ಕೆ ಬಂದ ದೂತೆ ಇವ್ರು ಯಾರ?
ಹಾ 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 ಕೇಳೋರ್ಲೆ ಅವು.
ಏನ ಡಂಬ, ಏನ ದಾಸ, ಏನ ಗೌಡ, ಏನ ಕುಲಕರ್ಣಿ, ಏನ ಹಳಬ, ಮುಲ್ಲಾನ, ಮುಜವರನ.
ಹಾ ದಾಸ, ಏನ ಕುಲಕ, ಹಾ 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 ಮುಜರಣ ಕೇಳೋರ್ಲೆ ಅವು.
ದೂತೆ ಯಾರಿವ್ರು? ವಿಚಾರ ಮಾಡುವ.
ಕೇಳ್ತಾರ, ನಾನು ಕಾಸ್ತಾರ ಬಿಡೋಲ್ಲ. ಏ ಗೋಪಾಲ, ಈ ಗೋಕಲ್ ನಗರಕ್ಕೆ ಬಂದ ನೀ ಏನ ಡಂಬೋ ದಾಸೋ ಏನ ಗೌಡೋ ಹಳಬೋ ಕುಲಕರ್ಣೋ, ಈ ಗೋಕಲ್ ನಗರ ನಿಮ್ಮದ ಹಕ್ಕು ಏನೈತಿ?
ಹಾ ಹಾ ಯಾರ ಯಾರಂತ ಕೇಳತಾಳ ಅವಳ, ಏನಂತ ಹೇಳಲಿ ನಾನ?
ನಿಮ್ಮದ ಹಾ ಹಾ
ಮೊಹರಮದಾಗ ಆಡಿದ ಕೇಳ ಪತಿ ಹೊರತ ನಿತ್ತೈತಿ ಗುಂಡಗೋಲ.
ಹೊಡಿ.
ಅವಳಿಗೆ ತಿಳಿದಿಲ್ಲ ನನ್ನ ನೆಲ, ಹಾಕಿ ಬಿಡಲಿ ನಮ್ಮ ಆಯ್ದ ಜಾಲ.
ಹಾ ಹಾ
ಆವಾಗ ದೂತೆ ಬಂದ ಬೀಳತಾಳ ನಾಲ್ಕು ಮಂದಿ ಶ್ರೀ ಹುಕ್ಕೇರಿ ಹುಡುಗನ ಕಾಲ.
ಹಾ ಹಾ ಚಂದ ಹೋಗೋಣ ಹೇಳಪ್ಪ.
ದೂತೆ ಮಾತಾ ಹೇಳ್ತಾನ ಕೇಳ.
16,000 ಚದುರೆ ದೊಳಗ ಮಧುರೆ ಗೋಪಾಲ, ಸಖಿಯನ ಚದುರೆ ಗೋಪಾಲ.
16,000 ಚದುರೇರೊಳಗ ಮಧುರೆ ಗೋಪಾಲ, ಸಖಿಯನ ಚದುರೇ ಗೋಪಾಲ.
16,000 ಚದುರೆ ದೊಳಗ ಮಧುರೆ ಗೋಪಾಲ, ಸಖಿಯನ ಚದುರೆ ಗೋಪಾಲ.
16,000 ಚದುರೇರೊಳಗ ಮಧುರೆ ಗೋಪಾಲ, ಸಖಿಯನ ಚದುರೇ ಗೋಪಾಲ.
ಏ ಕಿಲದೊಳಗ ಆಕಳ ಕಾಯುತ ಲೋಕ ನಾಳವನ.
ಗೋಕಿಲದೊಳಗ ಆಕಳ ಕಾಯುತ ಲೋಕ ಲಾಲವನ.
ಏ ಗೋಕಿಲದೊಳಗ ಆಕಳ ಕಾಯುತ ಲೋಕ ನಾಳವನ.
ಗೋಕಿಲದೊಳಗ ಆಕಳ ಕಾಯುತ ಲೋಕ ಲಾಲವನ.
16,000 ಚದುರೆ ದೊಳಗ ಮಧುರೆ ಗೋಪಾಲ, ಸಖಿಯನ ಚದುರೆ ಗೋಪಾಲ.
16,000 ಚತುರೇರೊಳಗ ಮಧುರೆ ಗೋಪಾಲ, ಸಖಿಯನ ಚತುರೇ ಗೋಪಾಲ.
ಏ ಹೆದರುವುದ್ಯಾಕೆ ಮೊದಲ ತಗಮನಿ ಮುದಡಿಂದ ಪೇಳುವೆ ನಾಯ್.
ಏ ಹೆದರು ಬದಾಕೆ ಮದ ಮದ ರಮಣಿ ಮುದದಿಂದ ಪೇಲುವೆನ.
ಏ ಹೆದರುವುದ್ಯಾಕೆ ಮೊದಲ ತಗಮನಿ ಮೊದಲಿಂದ ಪೇಳುವೆ ನಾಯ್.
ಏ ಹೆದರು ಬದಾಕೆ ಮದ ಮದ ರಮಣಿ ಮುದದಿಂದ ಪೇಲುವೆನ.
16,000 ಚದುರೆ ದೊಳಗ ಮಧುರೆ ಗೋಪಾಲ, ಸಖಿಯನ ಚದುರೆ ಗೋಪಾಲ.
16,000 ಚತುರೇರ್ವಳಗ ಮಧುರೆ ಗೋಪಾಲ, ಸಖಿಯನ ಚತುರೇ ಗೋಪಾಲ. ಏ ಸೌಳಿ ಹಂಗ್ಯಾಕ ಹೂವ ಹೂವ ಏ ಏ
ಏನೇ ದೂತೆ, ನಾ ಹೇಳಿ ಮಾತು ತಿಳಿದು ಬರ್ತೇನೆ.
ಹಾ ಹಾ ಯಾಪ ನೀ ಹೇಳ ತಿಳಿದ ಚಂದ ಕೂಡ ಹೇಳ್ತಾನ.
ರಾಮ ಅವತಾರದಾಗೆ ನಾ ಮಾತ ಮರ್ತೇನ ಹುಡುಗಿ ಹತ್ತಿಲ್ಲ ಗಟ್ಟ ಪಾತಾಳ ಲೋಕದಾಗ ಐತಿನ ಚಂದ್ರಸೇನ ಐರಾವಣನ ಹೆಂಡತಿ.
ಹಾ ಹಾ
ನಿನ್ನ ಮೇಲೆ ಮನಸ್ಸು ಮಾಡಿ ನಮ್ಮ ವಂಶ ಮಾಡಿದಿನಷ್ಟ.
ಹಾ ಹಾ
ಗವಳಿಯರ ಮನ್ಯಾಗ ಹುಟ್ಟಿ ಗೋಕಿಲದಾಗ ಆದಿ ನಂಗ ಬಿಟ್ಟಿ ಸುಕ್ಕ ಕೊಡಂತ ಹತ್ತಿದ ನಮ್ಮನ್ನ ಮತ್ತಾಕ ನಿಂತಿದ್ದಿ ಸುಮ್ಮನ.
ಹಾ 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 ಹಾ
ಏನೇ ದೂತೆ, ಸುಂಕ ಕೊಡ್ತಕ ಏಕ ದಾರಿ ಬಿಡುದಿಲ್ತ ಹೇಳ.
ಹಾ ಹಾ ಹಾಗೆ ಹೇಳ್ತಲ್ಲಪ್ಪ. ಯಾವ ಸುಕ್ಕ ಕುಡುಸ ಏಕ್ದ ದಾರಿ ಬಿಡೋಲತ್ತಾರ ಅವ್ರು.
ಏನಮ್ಮ ದೂತೆ ಅಂದ ಇವರ
ಹಾ ಹಾ ಸುಕ್ಕ ಕೊಟ್ರಂದ್ರೆ ದಾರಿ ಬಿಡಾರ, ಇಲ್ಲಿ ಬಿಡೋಲತ್ತಾರ ಅವ್ರು.
ಅಂದ್ರ ಯಾರಂತಿವ್ರು?
ಹಾ ಹಾ
ಯಾರು?
ಇವ್ರ ಯಾವ ಇವ್ರು ಮೂರ್ ಲೋಕಕ್ಕೆ ಅಧಿಪತಿ ಆದಂತ ಗೋಪಾಲ ಕೃಷ್ಣ ಅಂದ್ರ ಇವ್ರ.
ಏನಮ್ಮ ದೂತೆ, 16,000 ಗೋಪಿ ಕಾಸರ ಒಳಗ ಲೀಲಾಟಾಡಿದಂಥವ್ರು ಇವರೇ.
ಹಾ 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 ಇವ್ರ ರೀ.
ದೂತೆ, ಇದು ಅಲ್ಲದೆ ಮಾವನದ ಕಂಸಾಸುರನ ಕೊಂದು ಹಿರಣ್ಯಕೇಶಪ್ಪನ ಹೊಟ್ಟೆಯನ್ನು ಹರಿದು ಅವನ ಕರಳನ್ನು ಕೊರಳಲ್ಲಿ ಮಾಲೆ ಧರಿಸಿಕೊಂಡಂತವರು ಇವರೇ.
ಹಾ ಹಾ ಸವಾರ ಮಾಡಿ ಹರಿದು ಹಾ ಹಾಕೋತಾರ ಇವರೇ ಅವು.
ದೂತೆ, ಇದು ಅಲ್ಲದೆ ಗೋವರ್ಧನ ಗಿರಿಯನ್ನು ಕಿರಿ ಬಳ್ಳಿನಿಂದ ಎತ್ತಿ ಹಿಡಿದಂಥವರು ದೂತೆ ಇವರ.
ಹಾ ಹಾ ಅವ್ರೇ ಇವರೇ ಅವು.
ಈ ಮೂರು ಲೋಕಕ್ಕೆ ಅಧಿಪತಿ ಅಂತ ಶ್ರೀಕೃಷ್ಣ ಇವರ.
ಗೋಪಾಲ್ ಅಂದ್ರ ಇವರೇ ಅವು.
ಯಾವ ಅಗದಿ ಇಟ್ಟ ಅದಾರಂತಿದ್ದೆಲ್ಲ.
ಯವ ಸಣ್ಣವ್ರ ಮಾಲ್ ಸಣ್ಣ ಹೋಗ್ತಾನೋ, ದೊಡ್ಡವ್ರ ಮಾಲ್ ದೊಡ್ಡ ಹೋಗ್ತಾನೋ.
ಓಹೋ, ಅಂದ್ರೆ ಇವರ ನಿತ್ಯ ನೇಮ ಯಾರಿಗೂ ತಿಳಿದಿಲ್ಲ.
ಹಾ ಹಾ ಐ ತಿಳಿದಿಲ್ಲ ಅವು.
ಮೂರ್ತಿ ಸಾಂದಿದ್ರು ಕೂಡ ಜಗತ್ತಿನ ಒಳಗ ಕೀರ್ತಿ ಬಹಳ ದೊಡ್ಡದ.
ಹಾ ಹಾ ದೊಡ್ಡದೈತ್ರಿ, ಭಾಳ ದೊಡ್ಡದೈತಿ.
ಯಾರಮ್ಮ? ಶ್ರೀಕೃಷ್ಣ ಗೋಪಾಲ.
ಹಾ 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 ಹಾ
ಏನಮ್ಮ ದೂತೆ, ಶ್ರೀಕೃಷ್ಣ ಗೋಪಾಲ ಅಂದ್ರೆ ಇವರೆಲ್ಲ?
ಹಾ ಹಾ ಚಂದಾಗಿ ಕೊಡೋದು ಹೇಳು.
ದೂತೆ ಹೇಳ್ತೇನೆ ಕೇಳು. ಆ ಶ್ರೀಕೃಷ್ಣ ಮುಕುಂದ ಮುರಹರಿ ತರ್ಬ್ಯಾನವಾದಾರಿನ.
ನಾ ಮುಕುಂದ ಮುರಾರಿ ತರ್ಬ್ಯಾನವ ದಾರಿಯನ.
ಶ್ರೀಕೃಷ್ಣ ಮುಕುಂದ ಮುರಹರಿ ತರ್ಬ್ಯಾನವಾದಾರಿನ.
ಶ್ರೀಕೃಷ್ಣ ಮುಕುಂದ ಮುರಾರಿ ತರ್ಬ್ಯಾನವ ದಾರಿಯನ.
ಬಂದ ಕಾಡ್ತಾನೆ ಬಂದ ಕಾಡ್ತಿದ್ದನವ ಪರಿ ಪರಿನ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದಾನವ ಪರಿ ಪರಿಯನ.
ಆಹಾ, ಬಂದ ಕಾಡ್ತಾನೆ ಬಂದ ಕಾಡ್ತಿದ್ದನವ ಪರಿ ಪರಿನ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದಾನವ ಪರಿ ಪರಿಯನ.
ತುತ ಇಟ್ಟಕ ಇವನ ದೂರಿ ಏ ಜೋರಿನ.
ದೂತೆ ಇಟ್ಟ ಕೈವನ ದೂರಿ ನಮ್ಮ ಮ್ಯಾಲ ಜೋರಿಯನ.
ತುತ ಇಟ್ಟಕ ಇವನ ದೂರಿ ನಮ್ಮ ಮ್ಯಾಲೆ ಜೋರಿನ.
ದೂತೆ ಇಟ್ಟ ಕೈವನ್ನ ದೂರಿ ನಮ್ಮ ಮ್ಯಾಲ ಜೋರಿಯನ.
ಬಂದ ಕಾಡ್ತಾನೆ ಬಂದ ಕಾಡ್ತಿದ್ದ ನವ ಪರಿ ಪರಿನ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದ ನವ ಪರಿ ಪರಿಯನ.
ಬಂದ ಕಾಡ್ತಾನೆ ಬಂದ ಕಾಡ್ತಿದ್ದ ನವ ಪರಿ ಪರಿನ.
ಸರಿನಾ ಬಂದ ಕಾಡ್ತಾನ ಬಂದ ಕಾಡ್ತಿದ್ದ ನವ ಪರಿ ಪರಿಯನ.
ಶ್ರೀಕೃಷ್ಣ ಶ್ರೀಕೃಷ್ಣ ಕೇಳಪ್ಪ ನನ್ನೇ ಮಾತನ.
ಶ್ರೀಕೃಷ್ಣ ಶ್ರೀಕೃಷ್ಣ ಕೇಳಪ್ಪ ಎನ್ನ ಮಾತನ.
ಶ್ರೀಕೃಷ್ಣ ಶ್ರೀಕೃಷ್ಣ ಕೇಳಪ್ಪ ನನ್ನೇ ಮಾತನ.
ಶ್ರೀಕೃಷ್ಣ ಶ್ರೀಕೃಷ್ಣ ಕೇಳಪ್ಪ ಎನ್ನ ಮಾತನ.
ಪಾಪ ಕಟ್ಕೋಬೇಡು ಪಾಪ ಕಟ್ಕೋಬೇಡು ಹೆಣ್ಣಿನ ಶ್ರಾಪನ.
ಪಾಪ ಕಟ್ಕೋಬ್ಯಾಡು ಪಾಪ ಕಟ್ಕೋಬ್ಯಾಡು ಹೆಂಗ ಸರ ತ್ಯಾಪಾನ.
ಪಾಪ ಕಟ್ಕೋಬೇಡು ಪಾಪ ಕಟ್ಕೋಬೇಡು ಹೆಂಗ ಸರೇ ಶ್ರಾಪನ.
ಪಾಪ ಕಟ್ಕೋಬ್ಯಾಡು ಪಾಪ ಕಟ್ಕೋಬ್ಯಾಡು ಹೆಂಗ ಸರ ತ್ಯಾಪಾನ.
ಬಂದ ಮುಕ್ಕಟ್ಟ ನಿತನ ದರ್ಬಿದಾರಿ ಹಿಡ್ದ ನವಾಸಿರಿನ.
ಬಂದ ಮುಕ್ಕಟ ನಿಂತಾನ ತರ್ಬಿದಾರಿ ಹಿಡ್ದ ನವ್ವ ಸೀರಿಯನ.
ಬಂದ ಮುಕ್ಕಟ್ಟ ನಿತನ ದರ್ಬಿದಾರಿ ಹಿಡ್ದ ನವಾಸಿರಿನ.
ಬಂದ ಮುಕ್ಕಟ ನಿಂತಾನ ತರ್ಬಿದಾರಿ ಹಿಡ್ದ ನವ್ವ ಸೀರಿಯನ.
ನಿತ ನೋಡ್ತಾನೆ ನಿತ ನೋಡ್ತಿದ್ದ ನವ ನನ್ನೇ ಮಾರಿನ.
ನಿಂತ ನೋಡ್ತಾನ ನಿಂತ ನೋಡ್ತಿದ್ದ ನವ್ವ ನನ್ನ ಮಾರಿಯನ.
ನಿತ ನೋಡ್ತಾನೆ ನಿತ ನೋಡ್ತಿದ್ದ ನವ ನನ್ನೇ ಮಾರಿನ.
ನಿಂತ ನೋಡ್ತಾನ ನಿಂತ ನೋಡ್ತಿದ್ದ ನವ್ವ ನನ್ನ ಮಾರಿಯನ.
ಓ ಏನಮ್ಮ ದೂತೆ
ಹಾ ಹಾ.
ಕಲಾವಿದ
ಈ ಗೋಕಿಲ್ದಾಗ ನಿಂದ ಹಕ್ಕ ಹಾಸಲ್ ಏನೈತಿ?
ಹಾ ಏನೈತಿ?
ಏನೈತಿ?
ಹಕ್ಕಿ ಪಕ್ಷಿ ಹಾರಿ ಹೋದ್ರ ಜಿಗದ ನಾಲ್ಕು ಪಕ್ಕ ಕಿತ್ಕೋತಾನ.
ಹಾ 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 ಹಾ
ನಾಯಿ ನರಿ ಹೋದಾದ್ರ ಗೇಣಾಕ್ ನಾಲ್ಕು ಪಟ್ಟು ಬಾಲ ಕಡ್ಕೋತಾನ.
ಹಾ ಹಾ
ಬಂಡಿಗೆ ಬಾರೇನೆ ಎತ್ತಿಗೆ ಚಾರನೆ.
ಹಾ ಹಾ.
ನಿನ್ನಂತ ಮುಪ್ಪಾನ ಮಂದಿಗೆ ಬಂದ್ರ ಮುಪ್ಪತ್ ಬಿಡ್ತಾನ.
ವಾಪತ್ತಂಗ.
ಅವಳಂತ ಸುಂದರ ಹೆಣ್ಣು ಬಂದು ಸಿಕ್ಕ್ರ ನನ್ನ ಮಂದಿರಕ್ಕೆ ಜಗ್ಗಿ ಹೋದ ಸುಂಕ ತಗೊಲ್ದ ಎಗ್ಗತ್ ಬಿಡುದಲ್ತ ಹೇಳೋದುತ್ತೆ.
ಹಾ ಹಾ. ಅಪ್ಪ ಹೇಗೆ ಹೇಳ್ತಲ್ಲ, ಅವ್ರು ಏನಂತಾರ ಅಂದ್ರ
ಏನಂದ್ರವಾ?
ಬಂಡಿಗೆ ವಾರಾಣಿ ಎತ್ತಿಗೆ ಚಾರಣೆ.
ಭಾರನೆ ಆಹಾ
ಹಾ, ಅಲ್ಲಿಂದ ನಿನ್ನಂತ ಮುಟ್ಟಾದ ಮದಿಗೆ ಬಂದ್ರ ಹಾರು ಪಕ್ಷಿ ಹಾರಿ ಹೋದ್ರ, ಹಾರು ಪಕ್ಷಿ ಹಾರಿ ಹೋದ್ರ ಜಿಗದ ನಾಲ್ಕು ಪಕ್ಕ ಗೊತ್ತಾಯ್ತವ.
ಆಹಾ.
ನಿನ್ನಂತ ಮುಟ್ಟಾದ ಮದಿಗೆ ಬಂದ್ರ ಮುಪ್ಪತ್ತಂಗ.
ಯಾಕ?
ನಾನೇನ್ ಮಾಡಿದ್ ಹೇಳಿ ಡೈಪಿ ಎಂತ ಕೆವಾಗ ಬಂದ ಸಿಕ್ಕಿದ ಅಂದ್ಬಳಕ ದೂತೆ ಈಕಿನ ನನ್ನ ಮಂದಿರಕ್ಕೋದ ಸುಂಕ ತಗೊಂಡ್ರ ಏಕಜಾತ್ ಬಿಡಲತ್ತಾವ.
ಆಹಾ.
ದೂತೆ ಮಾತಾಡತ್ತಂತ ಕೇಳ.
ಚಂದ ಕೊಡ.
ಆ ನೀ ಗೌಳರ್ ಪೊರಿ ಬೇಡಮಲ್ಲ ದಾರ್ಯ, ನೀ ಗೌಳರ್ ಪೊರಿ ಬೇಡಮಲ್ಲ ದಾರ್ಯ. ನೀ ಗೌಳೇರ್ ಪೊರಿ ಬಿಡಮಲ್ಲ ದಾರಿ, ನೀ ಗೌಳೇರ್ ಹುಡುಗಿ ಬಿಡಮಲ್ಲ ದಾರಿ, ಬಿಡಮಲ್ಲ ದಾರಿ ಹೊಡೆದನ್ ಮಾರಿ ಮಾರಿ, ಬಿಡಮಲ್ಲ ದಾರಿ ಹೊಡೆದನ್ ಮಾರಿ ಮಾರಿ. ನೀ ಗೌಳೇರ್ ಪೊರಿ ಬಿಡಮಲ್ಲ ದಾರಿ, ನೀ ಗೌಳೇರ್ ಹುಡುಗಿ ಬಿಡಮಲ್ಲ ದಾರಿ. ಮುತ್ಯಾನಿಂದ ಹಾಕಿಲ್ಲದೆ ನಂದ, ಅತ ಮುತ್ಯಾನಿಂದ ಹಾಕಿಲ್ಲದೆ ನಂದ, ಹಾಕಿಲ್ಲದೆ ನಂದ ಏಳ್ಬ್ಯಾಡ ಪಂದ, ಹಾಕಿಲ್ಲದೆ ನಂದ ಏಳ್ಬ್ಯಾಡ ಪಂದ. ನೀ ಗೌಳೇರ್ ಪೋರಿ ಬಿಡಮಲ್ಲ ದಾರಿ, ನೀ ಗೌಳೇರ್ ಹುಡುಗಿ ಬಿಡಮಲ್ಲ ದಾರಿ. ಏ ಏಕಂತ ಸುಂಕ ಕೊಡಬೇಕಂತ, ಏ ಏಕಂತ ಸುಂಕ ಕೊಡಬೇಕಂತ, ಸುಂಕ ಕೊಡ್ಬೇಕಂತ ಅಪ್ಪ ಹೇಳ್ಯಾನಲ್ಲ, ಸುಂಕ ಕೊಡ್ಬೇಕಂತ ಅಪ್ಪ ಹೇಳ್ಯಾನಲ್ಲ. ನೀ ಗೌಲೇರ್ ಪೋರಿ ಬಿಡಮಲ್ಲ ದಾರಿ, ನೀ ಗೌಲೇರ್ ಹುಡುಗಿ ಬಿಡಮಲ್ಲ ದಾರಿ.
ಏನೇ ದೂತೆ, ನಾ ಹೇಳಿ ಮಾತು ತಿಳಿದು ಬರ್ತಾನೆ.
ಹಾ ಯಾವಪ್ಪ ಚಂದ ಕೊಡ ಹೇಳ್ತಾನಾಗ.
ರಾಮ ಅವತಾರದಾಗಿನ ಮಾತ ಮರ್ತೇನ ಹುಡುಗಿ ಹತ್ತಿಲಗಟ ಪಾತಾಳ ಲೋಕದಾಗ ಇದ್ದಿ ಚಂದ್ರಸೇನ ಐರಾವಣನ ಹೆಂಡತಿ.
ಹಾ ಹಾ
ನನ್ನ ಮೇಲೆ ಮನಸ್ಸು ಮಾಡಿ ನಿಮ್ಮ ವಂಶ ಮಾಡಿದ ನಷ್ಟ.
ಹಾ ಹಾ
ಗೌಳೇರ ಮನ್ಯಾಗ ಹುಟ್ಟಿ ಗೋಕಿಲದಾಗ ಆದಿ ನನಗ ಬೆಟ್ಟಿ ಸುಂಕ ಕೊಡಂತ ಹತ್ತಿದ ಮನ್ನ ಮತ್ತ್ಯಾಕ ನೆತ್ತಿದ್ದಿ ಸುಮ್ಮನ.
ಹಾ ಹಾ ಹಾ
ಏನೇ ದೂತೆ ಸುಂಕ ಕೊಡ್ತಕ ಏಕ್ ದಾರಿ ಬಿಡುದಲ್ತ ಹೇಳ.
ಯಾವೋ ಸುಂಕ ಕೊಡೋ ಸಹ ಏಕ್ ಜಾತ್ ದಾರಿ ಬಿಡು ಅಂತಾರ ನೋಡಿ ಅವ್ರು.
ಏನಮ್ಮ ದೂತೆ, ಸುಂಕಳ ಸುಂಕ ನಾರ್ಕರ ಮನೆ ಸುಂಕದವ.
ಹಾ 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 ಅದಾವಲ್ಲ ಅವು
ಏ ದೂತೆ, ಯಾವ್ದು ಬೇಕು ಇವ್ರಿಗೆ?
ಕೇಳ್ಕೊತಲ್ಲ ಅವು.
ಏನ ಪುಂಡಿದ್ ಬೇಕಾ, ಏನು ಗೊಳಗೊಳಕ್ಕೆ ಬೇಕಾ, ಏನು ಪಡ್ಗೊಳಕ್ಕೆ ಬೇಕಾ, ಏನ ಕೆರ್ಕೋತ ಹೋಗಿ ಏನ ಬಾವ್ಯಾಗಿ ಜಿಗಿದ್ ಬೇಕಾ, ಯಾವ್ದು ಬೇಕಾಗೈತಿ ದೂತೆ ಹೇಳ್ತೀನಿ ಕೇಳ.
ಹಾ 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 ಚಂದ ಕೊಡ್ದಾಳ ಅವು.
ಆ ಗೋಪಾಲನ ಸುಂಕ ಕೊಡುವುದಿಲ್ಲ, ಗೋಪಾಲನ ಸುಂಕ ಕೊಡುವುದಿಲ್ಲ,
ಗೋಪಾಲಾನ ಸುಂಕ ಕೊಡುವುದಿಲ್ಲ, ಗೋಪಾಲಾನ ಸುಂಕ ಕೊಡುವುದಿಲ್ಲ.
ಗೋಪಾಲೇನ ಸುಂಕ ಕೊಡುವುದಿಲ್ಲ, ಗೋಪಾಲನ ಸುಂಕ ಕೊಡುವುದಿಲ್ಲ.
ಬಿಡುದಿಲ್ಲ ಬಿಡುದಿಲ್ಲ.
ಗೋಪಾಲಾನ ಸುಂಕ ಕೊಡುವುದಿಲ್ಲ, ಗೋಪಾಲಾನ ಸುಂಕ ಕೊಡುವುದಿಲ್ಲ.
ಎಷ್ಟ ಪಡವೇಲ ಪರ ಹೆಂಗಸರ ಮೇಲೆ, ಆಹಾ
ಎಷ್ಟ ಪಡವಲ ಪರಯಂಗಸರ ಮ್ಯಾಲ,
ಎಷ್ಟ ಪಡವೇಲ ಪರ ಹೆಂಗಸರ ಮೇಲೆ,
ಎಷ್ಟ ಪಡವಲ ಪರಯಂಗಸರ ಮ್ಯಾಲ.
ಮಾಡದು ಮಾಡುವಾಗ ಎನ್ನ ಮೇಲೆ ಚಾಲೆ, ಮಾಡೋದು ಮಾಡುವಾಗ ಎನ್ನ ಮೇಲೆ ಚಾಲ, ಸುಖ ಕೊಡುವುದಿಲ್ಲ ಗೋಪಾಲನ ಸುಖ ಕೊಡೋದಿಲ್ಲ ಇಲ್ಲ.
ಬಿಡುದಿಲ್ಲ ಬಿಡುದಿಲ್ಲ.
ಗೋಪಾಲಾನ ಸುಂಕ ಕೊಡುವುದಿಲ್ಲ, ಗೋಪಾಲಾನ ಸುಂಕ ಕೊಡಗಿಲ್ಲ.
ಬರಿಂಬಾಲೆ ತಿರುಗುವ ಗೊಲ್ಲೆ,
ಟಗರ ಹಿಂಬಾಲ ತಿರುಗುವ ಗೊಲ್ಲ,
ಬರಿಂಬಾಲೆ ತಿರುಗುವ ಗೊಲ್ಲ,
ಟಗರ ಹಿಂಬಾಲ ತಿರುಗುವ ಗೊಲ್ಲ.
ಮರತಲ ನಿನ್ನ ಕೈಯಾಗಿನ ಕೊಳ್ಳೆಲ, ಮರತಲ ಮಳ್ಳ ನಿನ್ನ ಕೈಯಾಗಿನ ಕೊಳ್ಳಲ, ಸುಖ ಕೊಡುವುದಿಲ್ಲ ಗೋಪಾಲನ ಸುಖ ಕೊಡೋದಿಲ್ಲ.
ಬಿಡುದಿಲ್ಲ ಬಿಡುದಿಲ್ಲ.
ಗೋಪಾಲಾನ ಸುಂಕ ಕೊಡೋದಿಲ್ಲ, ಗೋಪಾಲಾನ ಸುಂಕ ಕೊಡಗಿಲ್ಲ.
ಏನಮ್ಮ ದೂತೆ, ಈ ಗೋಪಾಲ ಕೃಷ್ಣಗ ಯಾವ ಕೆರೆ ಮಳ್ಳ ಗೊಲತಿ ಬಂದು ಇವ್ರಿಗೆ ಸುಂಕಾರ ಕೊಟ್ಟಿರ್ಬೇಕು.
ಹಾ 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 ರೀ. ಹಾ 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 ಮೆಚ್ಚಿರ್ಬೇಕಲ್ಲ ಅವ.
ಇವರ ರೂಪಕ್ಕ ಮೆಚ್ಚಿ ಮಂದಿರಕ್ಕಾದ್ರೂ ಹೋಗಿರ್ಬೇಕ.
ಖರೆ ಅವ್ರು ಮೆಚ್ಚಾರ, ಖರೆ ನೀವು ಮೆಚ್ಚೋದಿಲ್ಲ.
ದೂತೆ, ಯಾವ ಕಾಲಕ್ಕೆ ಸುಂಕ ಕೊಡುದಿಲ್ಲ ಅಂತ ಹೇಳ.
ಏ ಅಪ್ಪೋ, ಈ ಯಾಕಲ್ಲ ಸುಂಕ ಕೊಡೋಲತ್ತಾರ ಅವ್ರ.
ಏನೇ ದೂತೆ, ನಾ ಯಾವ ಕಾಲಕ್ಕಾದ್ರೂ ಬಿಡುದಲ್ತ ಹೇಳ.
ಹಾ ಹಾ ಏ ಬಿಡೋಲತ್ತಾರ ಅವ್ರ.
ಏ ದೂತೆ, ಯಾವ ಕಾಲಕ್ಕೆ ಸುಂಕ ಕೊಡುದಿಲ್ಲ ಅಂತ ಹೇಳ.
ಹಾ ಹಾ ಯಾವ
ದೂತೆ, ನಾ ಯಾವ ಕಾಲಕ್ಕಾದ್ರೂ ಬಿಡುದಲ್ ನೋಡು.
ದೂತೆ, ಕೊಡುದಿಲ್ಲ ಏನು ಮಾಡ್ತಾರ ಕೇಳು.
ದೂತೆ, ನಾನಾದ್ರೂ ಮಾಡೋದ್ ಮಾಡಿದ ನೋಡು.
ಏ ದೂತೆ,
ಹಾ ಹಾ ಏನಂತವ?
ಎಲ್ಲಿ ನೋಡಕತ್ತಿ ನೀನು?
ಇಲ್ಲ ಜರ ಮಾಗಿರವ ಹಿಡ್ತಾನಲ್ಲ ಸುಂಕವ.
ಆ
ಏ ಯಾವ ಏನ ಖರ್ಚಿಲ್ಲ, ಬಾರ್ಸಾವ್ರಿಲ್ಲ, ಓದಾವ್ರಿಲ್ಲ, ಅಡಿಗೆ ಮಾಡ್ಬೇಕನ್ನೋ ಗರ್ದಿ ಇಲ್ಲ, ಅರಿವೆ ತೆಗಸ್ಬೇಕನ್ನೋ ಗರ್ದಿ ಇಲ್ಲ.
ಹಾ ಹಾ ಹೌದು. ಹಾ ಹಾ ಹೌದಲ್ಲ. ಹ್ಮ್ ಹ್ಮ್
ಈಗ ಏನೈತಿ, ನಮ್ಮ ಕಟ್ಟಿ ಸಿದ್ದೇಶ್ವರ ಜಾತ್ರೆ ಐತೆ.
ಹಾ
ಇದೇನು ಮಾಡೈತಿ, ಗಪ್ಪನ ಯಾದಿ ಮೇಗ್ ಸಾದಿ ನಾವು ಅಲ್ಗ ಬರ್ತೇವೆ, ರುಜ್ಜ ಹಂಗ ಪಂಗ ಅಕ್ಕಿ ಕಾಲು ಮುಖಂಡ್ ಬರ್ತೇವೆ.
ಏನಮ್ಮ ದೂತೆ, ಹಂಗೇನೆ ಬೇಡ.
ಹಾ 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 ಹಾ
ಒಂದ ವ್ಯಕ್ತಿ ಹುಡುವ ವ್ಯಕ್ತಿ ಅಂತಾನೆ. ವ್ಯಕ್ತಿ ಹುಡನೆ. ಹಾ ಹಾ ಅಂದ್ರ ಮತ್ತೇನ್ ಮಾಡ್ತಿ?
ಇಕ್ತಿ ಹೊಡ್ಲ್ಯಾವ ಎಲ್ಲ ಇದ್ರಾನ ಯವ್ವ. ಇಲ್ಲ ನಮ್ಮ ಕುರುಬರು ಓಣ್ಯಾಗ ಅವರ ಗಂಡ್ಕತ್ರಿ ಇದಾವ.
ಹಾ ಹಾ
ಆ ಕತ್ರಿ ತಗೊಂಡು ಬರ್ತಾನ ಅವನ ನಡಕ ಕಟ್ಟ ಕಟ್ ಮಾಡ್ತಾನಾಗ ಹತ್ತರ ಕೈ ಯಾತ್ ಹೋಗ್ತಾನೆ, ನೀನು ಸೆರಗತ್ತು ಬಿಡಿಸ್ತಾನ.
ತಂದ. ಹಾ ಹಾ ಏನಮ್ಮ ದೂತೆ, ಕುರುಬರ ಮನೆಗೆ ಹೋಗಿ ಗಂಡಗತ್ರಿ ತರಾಕಿ ಸೆರಗ ನಡಕನು ಹಿಡಕಿ ಕಟ್ರಗಾಂವ್ ಕಟ್ರಗಾಂವ್ ಮಾಡಿ ಕತ್ತರ್ಸಕಿ ಸೆರಗನ್ನು ಕಟ್ಟಾಯ್ತು.
ಹಾ ಹಾ ತರಕ್ಕೆ ಹಾ ಕರ್ಗ ಕತ್ತರಿಸಿ. ಹಾ ಹಾ
ಅಲ್ಲಿಗೆ ಹೆಣ್ಣು ಮಕ್ಕಳ ಸೆರಗೆ ಏನಾಯ್ತು ಗೊತ್ತೈತಿನಮ್ಮ?
ಏನಾತವ?
ಮುಚ್ಚು ತುಂಬ ಮುತ್ತು ಕೊಟ್ರ ಮುತ್ತೈದನ ಸಿಗ್ತೈತಿ ನಮ್ಮ ದೂತೆ.
ಹೋಗ ನಾನು ಹುಚ್ಚಿ ಬಾಟಿ ತುಂಬ ಹಣ್ಣು ಕೊಟ್ರ ರಂಟ ನಾನು ಸಿಕ್ಕೋತೇನೆ.
ಏ ಅದ ಯಾರಿಗೂ ಬೇಡ, ನಿನಗೂ ಬೇಡ, ನನಗೂ ಬೇಡ, ಇನ್ನು ಉಳಿದ ಕುಂತ ಸಭೆಗೂ ಬೇಡ.
ಹಾ ಹಾ ನನಗೂ ಬೇಡ. ಹಾ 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 ಸಿಕ್ಕತ್ಲೆ ಅವ.
ಕಲ್ಲ ಬುಡಕ ಏನಂದ ಸಿಕ್ಕತಿ ಈ ಗೋಪಾಲ ಕೃಷ್ಣಗ ಏನ್ರಿ ಇವನಂತ ಹೇಳಿ ನನ್ನ ಸೆರಗನ್ನು ಬಿಡಿಸ್ಕೋತಾ ಇದ್ದೀನಿ.
ಹಾ ಹಾ ಹೇಳಿ. ಹಾ ಬಿಡ್ಸ್ಕಲ್ಲ.
ಸರದ ಸೆಡ್ ನಿಲ್ಲು.
ಹಾ
ಗುಂಡೂರಾವ ರಜಪೂತ್ ಇವ್ರ ಏನೋ ಹಿಂದೆ ಹಿಮ್ಮೇಳಕ್ ಮಾಡಿದ.
ದೂತೆ ಹೇಳ್ತಾನೆ ಕೇಳ. ಆ ಮುರಳಿ ಮನೋ ಹರನೇ ಶ್ರೀ ಮಾಧವ, ಮುರಳಿ ಮನೋ ಹರನೇ
ಮಾಧವ ಮುರಳಿ ಮನೋಹರನೇ, ಶ್ರೀ ಮಾಧವ ಮುರಳಿ ಮನೋಹರನೇ.
ಶ್ರೀ ಮಾಧವ ಮುರಳಿ ಮನೋಹರನೇ, ಶ್ರೀ ಮಾಧವ ಮುರಳಿ ಮನೋಹರನೇ.
ಶ್ರೀ ಮಾಧವ ನಾದ ಮುರಳಿ ಮನೋಹರನೆ, ಶ್ರೀ ಮಾಧವ ಮುರಳಿ ಮನೋಹರನೆ.
ಏಕ ಜನಾರ್ದನೆ ಪ್ರಭು ಮನ ಮೋಹನ,
ಏಕ ಜನಾರ್ದನ ಪ್ರಭು ಮನ ಮೋಹನ,
ಏಕ ಜನಾರ್ದನೆ ಪ್ರಭು ಮನ ಮೋಹನ,
ಏಕ ಜನಾರ್ದನ ಪ್ರಭು ಮನಮೋಹನ.
ಏಕ ಜನಾರ್ದನ ಪ್ರಭು ಮನ ಮೋಹನ, ಏಕ ಜನಾರ್ದನ ಪ್ರಭು ಮನ ಮೋಹನ, ಮುರಳಿ ಮನೋಹರನೇ ಶ್ರೀ ಮಾಧವ ಮುರಳಿ ಮನೋಹರನೇ.
ಶ್ರೀ ಮಾಧವ ಮುರಳಿ ಮನೋಹರನೆ, ಶ್ರೀ ಮಾಧವ ಮುರಳಿ ಮನೋಹರನೆ.
ಗೋಪಾಲ ನೀನು ಜಗದ ಪಾಲ,
ಗೋಪಾಲಾನಿ ಜಗದ ಬಾಲ,
ಗೋಪಾಲ ನೀನು ಜಗದ ಪಾಲ,
ಆ ಗೋಪಾಲಾನಿ ಜಗದ ಬಾಲ.
ಶ್ರೀವದನಾಂಚನ ಹೃದಯ ಉಲ್ಲಾಸನ, ಶ್ರೀವತ್ಸಲಾಂಚನ ಹೃದಯ ಉಲ್ಲಾಸನ, ಮುರಳಿ ಮನೋಹರನೇ ಶ್ರೀ ಮಾಧವ ಮುರಳಿ ಮನೋಹರನೇ.
ಶ್ರೀ ಮಾಧವ ನರನಾದ ಮುರಳಿ ಮನೋಹರನೆ, ಶ್ರೀ ಮಾಧವ ಮುರಳಿ ಮನೋಹರನೆ.
ಏನಮ್ಮ ದೂತೆ? ದೂತೆ, ಈ ಕಾಲಕ್ಕ ಸುಂಕ ಸಿಗುದಿಲ್ಲ ಅಂತ ಹೇಳು.
ಹಾ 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 ಯಾಪ ಗೋಪಾಲ, ಈ ಕಾಲಕ್ಕೆ ನಿಮಗೆ ಸುಂಕ ಸಿಗೋದಿಲ್ಲ.
ದೂತೆ ಮತ್ತೆ ಯಾವ ಕಾಲಕ್ಕೆ ಸಿಗತೈತ?
ಯಾವ ಅವ್ರು ಯಾವ ಕಾಲಕ್ಕೆ ಸಿಗ್ತೈತಿ ಕೇಳ್ತಾರ.
ಹಾ, ಏನಮ್ಮ ದೂತೆ, ಇವರ ಗೋಪಾಲಿದ್ದವ ಗಲ್ಪಜಾಗಿ ಬರ್ಬೇಕು, ನೀನು ದೂತಿದ್ದಕ್ಕೆ ಸಕರಮ ತಾತೆ ಆಗಿ ಬರ್ಬೇಕು, ನಾನು ಗೌಳಿಗಿತ್ತಿ ಹೋಗಿ ಚಿಮ್ಮನಾಗಿ ಬರ್ಬೇಕ.
ಹಾ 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 ಆಗಿ ಬರ್ಬೇಕು. ಹಾ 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 ಹಾ
ಆ ಕಾಲಕ್ಕ ಸುಂಕ ಸಿಕ್ಕರೆ ಸಿಖಾರಿ, ಸಿಗದಿರ ಬಿಕಾರಿ ಅಂತ ಹೇಳು.
ಹಾ. ಹಿಂಗ ಹೇಳವ. ಏ ಅಪ್ಪ ಗೋಪಾಲ ಕೈಟ, ಈ ಕಾಲದಲ್ಲಿ ಸುಂಕ ಸಿಗೋದಿಲ್ಲ.
ಹಾ. ಹಾ.
ಯಾವ ಕಾಲದಲ್ಲಿ ಸಿಗ್ತೈತೆ ಅಂದ್ರ, ನೀ ಗೋಪಾಲ ಕೆಟ್ಟು ಹೋಗಿ ಗಲ್ಪಜಿ ಆಗ್ಬೇಕು.
ಹಾ. ಹಾ.
ನಾ ದೂತಿದ್ದಕ್ಕೋಗಿ ಸಕ್ರಮ ತಟ್ಟೆ ಆಗ್ಬೇಕು.
ಹಾ.
ಆಕಿ ಗೌಳಿಗಿತ್ತಿದ್ದಕ್ಕೆ ಹೋಗಿ ಚುಮನಾಗಿ ಬರ್ಬೇಕು.
ಹಾ.
ಆ ಕಾಲದಾಗ ಸುಕ್ಕ ಶೇಖರ ಶಿಕಾರಿ ಸಿಗದ್ರೆ ಬೇಕಾರಿ ಅಂತ ನೋಡು.
ಏನೇ ದೂತೆ?
ಹಾ.
ಆ ಕಾಲಕ್ಕರ ಸುಂಕ ಸಿಗತೈತೆ, ನಂಗೆ ವಚನ ಕೊಡ್ತಾ ಹೇಳ.
ಹಾಗಾರ ತಗೊಲಪ್ಪು.
ದೂತೆ ನಿಂದ ನಡೀದಿಲ್ಲ, ದೂತೆ ಅವ್ರದ ಬೇಕ.
ಏ ಅವ್ವ.
ದೂತ ಏನಾಯ್ತು?
ಅವ್ರು ಏನತ್ತಾರೋ, ಆ ಕಾಲದಾಗ ಸುಂಕ ಕೊಡ್ತೇವೆ ನಂಗೆ ನಿಮ್ಮದ ವಚನ ಬೇಡ್ತಾರ ಅವ್ರು.
ಹಾ. ವಚನ. ದೂತೆ ಕೊಟ್ಟು ನಿಬಿಡ ನೀನು ಹೋಗ್ಲಿ.
ಆ?
ನೀನ ಕೊಟ್ಟು ಬಿಡು ಹೋಗ್ಲಿ.
ಏ ಅವ್ವ, ಕೊಯ್ತೇವ ಸಟ್ಗೆ ನಾನು ತೆಗೆದು ಹೋಯ್ತಾನ ಆಯ್ತಾ. ನಿಂದ ನಿಂದ ಕೈ ಬೇಡದ ಅವನು.
ವಚನ ಅಂತ ಬೇಕು. ದೂತೆ ವಚನ ಬೇಕಂತ?
ವಚನ ಬೇಕ್ತಾವ.
ತಗೊಂತ ಹೇಳ್ರಿ. ಆ ಕೃಷ್ಣ ಹೇಳ್ತೇನೆ ಕೇಳು. ಆ ನಿನ್ನ ಮಾರಿ.